ಒಂದು ಊರಿನಲ್ಲಿ ಒಂದು ಚಿಕ್ಕದಾದ ಬಡ ಕುಟುಂಬ ಇತ್ತು. ಅದೇ ಊರಿನಲ್ಲಿ ಮತ್ತೊಂದು ಕಡೆ ಇನ್ನೊಂದು ಕುಟುಂಬ ಇತ್ತು. ಈ ಎರಡೂ ಕುಟುಂಬದಲ್ಲಿ ಒಂದೊಂದು ಮಗು ಇದ್ದರು. ಒಂದು ಕುಟುಂಬದಲ್ಲಿ ಹುಡುಗ, ಮತ್ತೊಂದು ಕುಟುಂಬದಲ್ಲಿ ಹುಡುಗಿ. ಆ ಹುಡುಗನ ಹೆಸರು ಪ್ರಕಾಶ ಎಂದಾಗಿದೆ. ಆ ಹುಡುಗಿಯ ಹೆಸರು ಸೀತಾ ಎಂಬುದಾಗಿದೆ. ಇವರಿಬ್ಬರು ದಿನಾಲು ಒಟ್ಟಿಗೆ ಆಟವಾಡುತ್ತಿದ್ದರು. ಒಂದು ದಿನ ಆ ಹುಡುಗಿಯ ಅಮ್ಮ ಅವಳಲ್ಲಿ ಹೇಳುತ್ತಾರೆ, ನಿನಗೆ ಗೊತ್ತಿದ್ದಾಗೆ ನಾವು ನಮ್ಮ ಜೀವನವನ್ನು ಬಹಳ ಕಷ್ಟದಿಂದ ಸಾಗಿಸುತ್ತಿದ್ದೇವೆ. ಇನ್ನು ಮುಂದೆ ನಿನ್ನನ್ನು ನಾವು ಆಶ್ರಮದಲ್ಲಿ ಹಾಕುತ್ತೇವೆ. ನೀನು ಅಲ್ಲಿ ಚೆನ್ನಾಗಿ ಕಲಿತು ಚಂದವಾಗಿ ಜೀವಿಸು ಎಂದು ಹೇಳುತ್ತಾರೆ. ಅವಳು ಬೇಸರದಲ್ಲಿ ಅಂದು ಸಂಜೆ ಆ ಹುಡುಗನ ಜೊತೆ ಆಟವಾಡುವಾಗ ಆ ಹುಡುಗನಲ್ಲಿ ಹೇಳುತ್ತಾಳೆ, ನನ್ನ ಅಮ್ಮ ಹೀಗೆ ಹೇಳಿದ್ದಾರೆ ಎಂದು ಹೇಳಿದ ಸಮಯದಲ್ಲಿ ಅವನು ಬೇಸರದಲ್ಲಿ ಹೇಳುತ್ತಾನೆ, ನಾನು ನನ್ನ ಅಮ್ಮನಲ್ಲಿ ನನ್ನನ್ನು ಅಲ್ಲಿಗೆ ಸೇರಿಸಲು ಹೇಳುತ್ತೇನೆ ಎಂದು ಅವಳಲ್ಲಿ ಹೇಳುತ್ತಾನೆ. ಮಾರನೇ ದಿನ ಬೆಳ್ಳಂಬೆಳಿಗ್ಗೆ ಆ ಸೀತಳನ್ನು ಆಶ್ರಮಕ್ಕೆ ತನ್ನ ತಂದೆ ತಾಯಿ ಕರೆದುಕೊಂಡು ಹೋಗುತ್ತಾರೆ. ನಂತರ ಅವರಿಬ್ಬರು ಅವಳನ್ನು ಅಲ್ಲಿ ಸೇರಿಸಿ ಬರುತ್ತಾರೆ. ತದನಂತರ ಅವರಿಬ್ಬರು ತಮ್ಮ ಜೀವನವನ್ನು ಸಾಗಿಸುತ್ತಾರೆ. ಆ ಸೀತಾ ಎನ್ನುವ ಹುಡುಗಿ ಅಲ್ಲಿ ಬೇಸರದಲ್ಲಿ ಹಿಂದಿನ ಕಾಲದ ನೆನಪುಗಳನ್ನು ನೆನೆದು ಬೇಸರದಲ್ಲಿ ಕುಳಿತುಕೊಂಡಿದ್ದಳು. ಹೀಗೆ ದಿನಗಳು ಕಳೆದವು. ಒಂದು ದಿನ ಅವಳು ಸಂಜೆ ಆ ಆಶ್ರಮದ ಹೊರಗೆ ಆಟವಾಡುವ ಸಮಯದಲ್ಲಿ ಒಂದು ಕಾರಿನಲ್ಲಿ ಒಬ್ಬ ಹುಡುಗ ಮತ್ತು ಅವನ ತಂದೆ ತಾಯಿ ಬಂದದ್ದನ್ನು ನೋಡಿದಳು. ಅವಳಿಗೆ ಅವನನ್ನು ನೋಡುವಾಗ ಒಂದು ಕಾಲದಲ್ಲಿ ಆಟವಾಡುತ್ತಿರುವ ಪ್ರಕಾಶನ ಹಾಗೆ ಕಾಣುತ್ತಿತ್ತು. ಅವಳು ಅವನನ್ನೇ ನೋಡಿ ಬಾಕಿಯಾದಳು. ತದನಂತರ ಆ ಹುಡುಗನನ್ನು ಅಲ್ಲಿ ಸೇರಿಸಿ ಅವನ ತಂದೆ ತಾಯಿ ಮರುಗಿ ಹೋದರು. ಅಂದು ರಾತ್ರಿ ಈ ಸೀತಾ ಎನ್ನುವವಳು ಆ ಹುಡುಗನನ್ನು ನೆನಪಿಸುತ್ತಾ ಮಲಗಿದಳು. ಮಾರನೇ ದಿನ ಸಂಜೆ ಆಟವಾಡುವ ಸಮಯದಲ್ಲಿ ಸೀತಳ ಕೈಯಲ್ಲಿದ್ದ ಚೆಂಡು ಆ ಹುಡುಗನ ಕಾಲಿನ ಕಡೆಗೆ ಹೋಗಿ ಬೀಳುತ್ತದೆ. ಆ ಹುಡುಗ ಅದನ್ನು ತೆಗೆದುಕೊಂಡು ಆ ಹುಡುಗಿಯ ಕಡೆಗೆ ಎಸೆಯುತ್ತಾನೆ. ಆ ಆ ಎಸೆದ ತಕ್ಷಣವೇ ಆ ಹುಡುಗನ ಗಮನ ಆ ಹುಡುಗಿಯ ಮೇಲೆ ಬೀಳುತ್ತದೆ. ಆಗ ಅವಳ ಗಮನ ಕೂಡ ಇವನ ಮೇಲೆ ಬೀಳುತ್ತದೆ. ಹಾಗೆಯೇ ಇಬ್ಬರು ನೋಡಿಕೊಂಡು ಬಾಕಿಯಾಗುತ್ತಾರೆ. ಹಾಗೆಯೇ ಆಟದ ಸಮಯ ಮುಗಿದ ನಂತರ ಆ ಹುಡುಗನ ಹುಡುಗಿಯ ಕಡೆಗೆ ಹೋಗಿ ಮಾತನಾಡುತ್ತಾನೆ. ತಕ್ಷಣ ಆ ಹುಡುಗಿಯು, ನೀನು ಪ್ರಕಾಶ ತಾನೇ ಎಂದು ಕೇಳಿದಾಗ ಆ ಹುಡುಗ, ಹೌದು, ನೀನು ಯಾರು ಎಂದು ಪ್ರಶ್ನಿಸುತ್ತಾನೆ.
ಆಗ ಗೊತ್ತಿಲ್ಲವೇ ಎಂದು ಕೇಳುತ್ತಾಳೆ. ಆಗ ಆ ಹುಡುಗಿಯು, ನಾವು ನಮ್ಮ ಬಾಲ್ಯಕಾಲದಲ್ಲಿ ಜೊತೆಗೆ ಆಟವಾಡುತ್ತಿದ್ದೆವು, ಈಗ ನೆನಪಿಗೆ ಬಂತಾ ಎಂದು ಕೇಳಿದಳು. ಆಗಲೇ ಆ ಪ್ರಕಾಶ, ನೀನು ಸೀತಲ? ಆಗ ಹೌದು, ನಾನು ಸೀತಾ ಎಂದು ಹೇಳುತ್ತಾಳೆ. ಆಗ ಇಬ್ಬರು ಖುಷಿಯಲ್ಲಿ ಕೈಕೊಟ್ಟು ಸಂತೋಷದಿಂದ ತಮ್ಮ ಜೀವನವನ್ನು ಮುಂದೆ ಸಾಗಿಸುತ್ತಾರೆ. ಒಂದು ದಿನ ಇಬ್ಬರೂ ಸಂಜೆ ಮಾತನಾಡುತ್ತಿದ್ದಾಗ ಇದ್ದಕ್ಕಿದ್ದಾಗೆ ಸೀತಾ ಪ್ರಕಾಶನಲ್ಲಿ, ನಾನು ನಾಳೆ ಮನೆಗೆ ತೆರಳುತ್ತೇನೆ, ನನ್ನ ಅಮ್ಮ ಫೋನ್ ಮಾಡಿ ಹೇಳಿದರು, ಇನ್ನು ನಾನು ಇಲ್ಲಿಗೆ ಬರುವುದಿಲ್ಲ, ಬೇಸರ ಮಾಡಿಕೊಳ್ಳಬೇಡ ಎಂದು ಹೇಳುತ್ತಾಳೆ. ಆ ಹೇಳಿದ ಸಂದರ್ಭದಲ್ಲಿ ಪ್ರಕಾಶನು ತನ್ನ ಕೈಯಲ್ಲಿದ್ದ ಉಂಗುರವನ್ನು ಸೀತಾಳ ಕೈಗೆ ಹಾಕಿಕೊಂಡು ಹೇಳುತ್ತಾನೆ, ಇದು ನೆನಪಿಗೆ ಇರಲಿ ಎಂದು ಹೇಳಿ ಅವರಿಬ್ಬರೂ ಹೊರಡುತ್ತಾರೆ. ಮಾರನೇ ದಿನ ಬೆಳಗ್ಗೆ ಸೀತಾಳ ತಂದೆ ತಾಯಿ ಬಂದು ಸೀತಾಳನ್ನು ಮನೆಗೆ ಕರೆದುಕೊಂಡು ಹೋದರು. ತುಂಬಾ ಕಾಲ ಕಳೆಯಿತು. ಒಂದು ದಿನ ಪ್ರಕಾಶನ ತಂದೆ ತಾಯಿ ಬಂದು ಪ್ರಕಾಶನಲ್ಲಿ, ನೀನು ಮನೆಗೆ ಬರಬೇಕು, ನಮ್ಮ ಜೀವನ ಈಗ ಸುಖದಲ್ಲಿದೆ ಎಂದು ಹೇಳಿ ಕರೆದುಕೊಂಡು ಹೋಗುತ್ತಾರೆ. ಆ ಈ ವ್ಯಕ್ತಿ ಹೋಗುವ ಸಮಯದಲ್ಲಿ ಆ ಸೀತಾ ಎನ್ನುವ ಹುಡುಗಿಗೆ ಮದುವೆಯಾಗಿರುತ್ತೆ. ಮಾತ್ರವಲ್ಲ, ಮದುವೆಯ ನಂತರ ಆ ಸೀತಾ ಮತ್ತು ಅವಳ ಗಂಡ ಪ್ರವಾಸ ಹೋಗಿರುತ್ತಾರೆ. ಈ ವಿಷಯ ಈ ಪ್ರಕಾಶನ ಎನ್ನುವನಿಗೆ ತಿಳಿಯಿತು. ಇವನು ಬೇಸರದಲ್ಲಿ ಇರುತ್ತಾನೆ. ಹಾಗೆಯೇ ಸ್ವಲ್ಪ ದಿನ ಕಳೆದ ನಂತರ ಈ ಪ್ರಕಾಶ ಎನ್ನುವವನು ಸೀತಾಳ ಮನೆಗೆ ಬೈಕಿನಲ್ಲಿ ಹೋಗುವ ವೇಳೆಯಲ್ಲಿ ಒಂದು ಕಾರಿಗೆ ಡಿಕ್ಕಿಯಾಗಿ ಅಪಘಾತವಾಯಿತು. ಅವನನ್ನು ಅಲ್ಲಿಯ ಜನರು ಸೇರಿ ಆಸ್ಪತ್ರೆಗೆ ದಾಖಲಿಸಿದರು. ಅವನು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವ ಸಂದರ್ಭದಲ್ಲಿ ಅವನ ಕಾಲಿನ ಕೆಳಗೆ ಒಂದು ಉಂಗುರ ಬಂದು ಬೀಳುತ್ತೆ. ಅವನು ಒಮ್ಮೆಲೆ ಅದನ್ನು ತೆಗೆದು ನೋಡಿದಾಗ ಅವನು ಅಂದು ಆಶ್ರಮದಲ್ಲಿ ಸೀತಾಳಿಗೆ ಕೊಟ್ಟ ಉಂಗುರವಾಗಿತ್ತು. ಈ ಉಂಗುರ ಇಲ್ಲಿಗೆ ಹೇಗೆ ಬಂತು ಎಂದು ಆಲೋಚಿಸುತ್ತಾನೆ. ಅವನು ಅಲ್ಲಿಂದ ತಕ್ಷಣ ಹೊರಗೆ ಹೋಗಿ ಎಲ್ಲ ರೂಮ್ ಚೆಕ್ ಮಾಡಿ ನೋಡುತ್ತಾನೆ. ಆಗ ಒಂದು ರೂಮಿನಲ್ಲಿ ಸೀತಾಳನ್ನು ಕಾಣುತ್ತಾನೆ. ಅವಳ ಹತ್ತಿರ ಹೋಗಿ ನೋಡಿದಾಗ ಅವಳು ನಿದ್ದೆಗೆ ಜಾರಿ ಇರುತ್ತಾಳೆ. ಹಾಗೆ ಇವನು ನಡೆಯುವಾಗ ಇವನ ಕಾಲಿನಲ್ಲಿ ಸರಪಳಿ ಇರುತ್ತೆ. ಇವನು ನಡೆಯುವಾಗ ಆ ಸರಪಳಿಯ ಶಬ್ದ ಕೇಳಿ ಅವಳು ತಕ್ಷಣ ಎಚ್ಚರವಾಗುತ್ತಾಳೆ. ಅವನನ್ನು ನೋಡಿ ಬಾಕಿಯಾಗುತ್ತಾಳೆ. ಮತ್ತೆ ಅವಳು ಕೇಳುತ್ತಾಳೆ, ನೀನು ಯಾರು? ಆಗ ಇವನು, ಗೊತ್ತಾಗಲಿಲ್ಲವೇ? ಆಗ ಆ ಹುಡುಗಿ, ಇಲ್ಲ, ಗೊತ್ತಾಗಲಿಲ್ಲ. ಆಗ ಇವನು, ನಾವು ಆಶ್ರಮದಲ್ಲಿ ಒಟ್ಟಿಗೆ ಇದ್ದದ್ದು. ಆಗ ಅವಳು, ಹಾ, ಈಗ ನೆನಪಾಯಿತು, ನೀನು ಪ್ರಕಾಶ ತಾನೆ? ಹಾ ಹೌದು, ನಾನು ಪ್ರಕಾಶ ಎಂದು ಹೇಳುತ್ತಾನೆ. ತಕ್ಷಣ ಪ್ರಕಾಶ ಅವಳಲ್ಲಿ, ನೀನು ಇಲ್ಲಿಗೆ ಹೇ ಯಾವ ಕಾರಣಕ್ಕೆ ಚಿಕಿತ್ಸೆಗೆ ಬಂದಿದ್ದು? ಆಗ ಆ ಸೀತಾ ಎನ್ನುವ ಹುಡುಗಿ, ನಾನು ಮದುವೆಯಾಗಿ ಪ್ರವಾಸ ಹೋಗಿದ್ದೆ. ಅಲ್ಲಿಂದ ಕಾರಲ್ಲಿ ಬರುವಾಗ ಒಂದು ಬೈಕ್ ಬಂದು ಡಿಕ್ಕಿಯಾಗಿ ಸ್ವಲ್ಪ ಗಾಯವಾಗಿತ್ತು. ಅದಕ್ಕೆ ಚಿಕಿತ್ಸೆ ಪಡೆಯಲಿಕ್ಕೆ ಈ ಆಸ್ಪತ್ರೆಗೆ ದಾಖಲಾದೆ ಎಂದು ಹೇಳಿದಳು. ಆ ಸಮಯದಲ್ಲಿ ಇವನು ಚಿಂತಿಸತೊಡಗಿದ. ತಕ್ಷಣ ಇವನು ಅವಳಲ್ಲಿ, ಕಾರು ಹೆಸರೇನು ಹೇಳು ನೋಡುವ. ಆಗ ಅವಳು ಬಲೇನೋ ಎಂದು ಹೇಳುತ್ತಾಳೆ. ಆಗ ಇವನು, ಅದು ನಾನು ಆ ಬೈಕಿನಲ್ಲಿದ್ದದ್ದು. ನಿನ್ನ ಮನೆಗೆ ಹೊರಟಿಕೊಂಡು ಹೋಗುವಾಗ ಒಂದು ಕಾರು ಡಿಕ್ಕಿಯಾಗಿದೆ, ಅದು ಬಲೇನೋ ಆಗಿತ್ತು. ಅದೇ ಸಮಯದಲ್ಲಿ ನನ್ನನ್ನು ಈ ಆಸ್ಪತ್ರೆಗೆ ದಾಖಲು ಮಾಡಿದರು ಎಂದು ಹೇಳಿದಾಗ ಇಬ್ಬರು ನೋಡಿ ಬಾಕಿಯಾಗುತ್ತಾರೆ. ತದನಂತರ ಅವರಿಬ್ಬರು ಒಟ್ಟಿಗೆ ನೋಡಿಕೊಂಡು ಕೂಗಲು ಶುರು ಮಾಡುತ್ತಾರೆ. ಮತ್ತೆ ಇಬ್ಬರಿಗೆ ಒಟ್ಟಿಗೆ ಚಿಕಿತ್ಸೆ ಮುಗಿದ ನಂತರ ಅವರಿಬ್ಬರು ಮತ್ತು ಶೀತಲ ಗಂಡ ಮೂವರು ಒಟ್ಟಿಗೆ ಶೀತಲ ಮನೆಗೆ ತಲುಪುತ್ತಾರೆ. ಮತ್ತೆ ಅವರ ಜೀವನ ಪೂರ್ತಿ ಒಟ್ಟಿಗೆ ಅಲ್ಲಿ ಬಾಳುತ್ತಾರೆ.